ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia ನಮ್ಮ. ನಾನು ಮಾಮೂಲಿಯಾಗಿ ಬೆಳಿಗ್ಗೆ ಎದ್ದು ನನ್ನ ಬಂಗಾರಿಯನ್ನು ಹಿಡ್ಕೊಂಡು ಒಂದು ರೌಂಡ್ ವಾಕಿಂಗ್ ಎಲ್ಲ ಬರ್ಲಿಕ್ಕುಂಟು. ಹಾಗೆ ನಡ್ಕೊಂಡು ಬರುವಾಗ ಯೋಚನೆ ಮಾಡಿಕೊಂಡು ಬಂದೆ, ಇವತ್ತು ಒಂದ್ಸಲ ಕೊಡಿಯಾಲಬೈಲಿನ ಅಜ್ಜಿಯ ಮನೆಗೆ ಹೋಗಿ ಬರುವನ ಅಂತ. ಸುಮಾರು ದಿವಸ ಆಯಿತು ಹೋಗದೆ. ಅವತ್ತು ಸೋಲಾರ್ ಹಾಕಿಕೊಟ್ಟು ಬಂದ ನಂತರ ಹೋಗ್ಲೇ ಇಲ್ಲ. ಅವತ್ತು ಸೋಲಾರ್ ಹಾಕ್ಲಿಕ್ಕೆ ಹೋದ ಅವತ್ತು ಅಜ್ಜಿ ಪಾಪ ಹೇಳಿಕೊಂಡಿದ್ರು, ಎಂಕ್ ಕಾರ್ ಬೇನೆ ಮಗ, ನಡಪೆರ್ನೆ ಆಪುಜಿ ಅಂತೆಲ್ಲ ಹೇಳಿಕೊಂಡಿದ್ರು. ನನಗೂ ಒಂದ್ಸಲ ಕೂತ್ಕೊಂಡಿರುವಾಗ ಆಯ್ತು, ನಮಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ ತುಂಬಾ ದಿವಸದಿಂದ. ಚಿಂತು ಹಾಸ್ಟೆಲಿಗೆ ಹೋದ, ನನಗೆ ಕೆಲಸ ಆಯ್ತು, ಆದ ಕಾರಣ ಹೋಗ್ಲಿಕ್ಕೆ ಆಗ್ಲಿಲ್ಲ. ಇವತ್ತು ಹೇಗೂ ಹಾಸ್ಟೆಲಿಗೆ ಹೋಗ್ಲಿಕ್ಕುಂಟು, ಅಜ್ಜನ ಒಂದ್ಸಲ ಹೋಗಿ ಮಾತಾಡಿಸ್ಕೊಂಡು ಬರುವನ ಅಂತ ಹೇಳ್ಕೊಂಡು ಯೋಚನೆ ಮಾಡಿಕೊಂಡು ನಡ್ಕೊಂಡು ಬಂದೆ. ಹಾಗೆ ಯೋಚನೆ ಮಾಡಿಕೊಂಡು ನಡ್ಕೊಂಡು ಸ್ವಲ್ಪ ಮುಂದೆ ಬಂದು ತಿರುಗಿ ನೋಡ್ತೇನೆ, ಕಂಪೌಂಡ್ ಮೇಲೆ ಮುದ್ದಾದ ಬೆಕ್ಕು ಕೂತ್ಕೊಂಡು ಉಂಟು. ನನ್ನ ಬಂಗಾರಿಗಂತೂ ಬೆಕ್ಕುಗಳನ್ನು ಕಂಡ್ರೇನೆ ಆಗುದಿಲ್ಲ, ಆದ್ರೆ ಈ ಬೆಕ್ಕನ್ನು ಯಾಕೆ ಅಂತ ಗೊತ್ತಿಲ್ಲ. ಪಕ್ಕದಲ್ಲಿ ಪಾಸ್ ಆದ್ರೂ ಕೂಡ ಮಾತಾಡುದೇ ಇಲ್ಲ. ಕಲರ್ ಸೇಮ್ ಇದ್ದ ಕಾರಣ ನನ್ನ ತಂಗಿನೋ ತಮ್ಮನೋ ಅಂತ ಹೇಳುವ ಡೌಟ್ ಅಲ್ಲ, ಏನು ವಿಷಯ ಅಂತ ಗೊತ್ತಿಲ್ಲ ಮಾರ್ರೆ. ಸ್ವಲ್ಪ ಹೊತ್ತು ನಿಂತು ಬೆಕ್ಕನ್ನು ಮಾತಾಡಿಸಿದೆ, ನನ್ನ ಬಂಗಾರಿಯನ್ನು ಹಿಡ್ಕೊಂಡು ಹಾಗೆಯೇ ಸೀದಾ ನಡ್ಕೊಂಡು ಬಂದೆ. ಈ ಜಾಗ ಉಂಟಲ್ಲ, ಒಂದು ಎರಡು ಮೂರು ತಿಂಗಳ ಹಿಂದೆ ಇಲ್ಲಿ ತೆಂಗಿನ ಮರಗಳೆಲ್ಲ ಇತ್ತು. ಈಗ ನೋಡಿ ಜೆ ಸಿ ಬಿ ಎಲ್ಲ ತಂದು ಕೆಲಸ ಮಾಡಿಸಿ ಇಲ್ಲಿ ಸೈಟ್ ಸೈಟ್ ಎಲ್ಲ ಮಾಡಿ ಮಾರ್ತಾ ಇದ್ದಾರೆ. ನಾನು ಯಾವಾಗ್ಲೂ ಇಲ್ಲಿ ನಡ್ಕೊಂಡು ಬರುವಾಗ ಯೋಚನೆ ಮಾಡಿಕೊಂಡು ಬರುದು ಮಾರ್ರೆ, ಇಷ್ಟು ಪೇಟೆಯಲ್ಲೆಲ್ಲ ನಮ್ಮ ಹಣೆ ಬರಕ್ಕೆ ಜಾಗ ಎಲ್ಲ ತೆಗಿಲಿಕ್ಕುಂಟ, ನಾವು ಯಾವಾಗ ಇಂಥ ಜಾಗ ಎಲ್ಲ ತೆಗೆಯುದು, ನಾವೆಲ್ಲ ಜಾಗ ತೆಗಿಬೇಕು ಅಂತ ಹೇಳಿದ್ರೆ ಲಾಟ್ರಿನೇ ಹೊಡಿಬೇಕಷ್ಟೇ. ಅದು ಲಾಟ್ರಿ ಕೂಡ ಕೇರಳದ ರಿಕ್ಷಾ ಡ್ರೈವರ್ಗಳಿಗೆ ಮಾತ್ರ ಬರುದು, ನಮ್ಮ ಹಣೆ ಬರಕ್ಕಂತೂ ಬರುದು ಇಲ್ಲ, ನಾವು ತೆಗೆಯುದೂ ಇಲ್ಲ. ಈ ತರ ಎಲ್ಲ ಯೋಚನೆ ಮಾಡಿಕೊಂಡು ನಡ್ಕೊಂಡು ಬರುದು ಮಾರ್ರೆ. ಬಿಡಿ, ಎಲ್ಲದಕ್ಕೂ ಕಾಲ ಕೂಡಿ ಬರ್ಬೇಕಂತೆ, ಒಂದು ದಿವಸ ನಮಿಗೂ ಕಾಲ ಕೂಡಿ ಬರ್ತಾ ಅಂತ ಹೇಳ್ಕೊಂಡು ಹಾಗೆ ಸೀದಾ ನಡ್ಕೊಂಡು ಮನೆ ಕಡೆ ಬಂದೆ. ಮನೆಗೆ ಬಂದು ರೆಡಿಯಾಗಿ ಬೇಕರಿಗೆ ಹೋದೆ. ಹಾಸ್ಟೆಲಿಗೆ ಹೋಗುವ ಹಾಗೆ ಹೋಗ್ಲಿಕ್ಕೆ ಆಗ್ತದಾ? ಅಮ್ಮ ಬಂದಿದ್ದಾಳೆ ಅಂತ ಹೇಳುವ ಖುಷಿಗಿಂತಲೂ ಅಮ್ಮನ ಕೈಯಲ್ಲೇನುಂಟು ಅಂತ ನೋಡುವುದೇ ಜಾಸ್ತಿ. ನಮ್ಮ ಚಿಂತು ಅಂತೇಳಿ ಎಲ್ಲ ಪ್ರತಿಯೊಂದು ಮಕ್ಕಳು ಕೂಡ ಹಾಗೇನೆ, ಆ ಪೇರೆಂಟ್ಸ್ಗಳು ಬರುವಾಗ ಕೈಯಲ್ಲಿ ಏನುಂಟು ಏನ್ ತಂದಿದ್ದಾರೆ ಅಂತಲೇ ನೋಡುದಲ್ಲ. ನಮ್ಮ ಚಿಂತು ಹೋಗಿ ಅದು ಬರೀ ಒಂದೂವರೆ ತಿಂಗಳು ಮಾರ್ರೆ, ಒಂದೂವರೆ ತಿಂಗಳಲ್ಲಿ ಅವನಿಗೆ ಎಷ್ಟು ತಿಂಡಿ ತಗೊಂಡು ಹೋಗಿ ಕೊಟ್ಟಿದ್ದಾನ ದೇವರಿಗೆ ಗೊತ್ತು. ಇವತ್ತಂತೂ ಕೇಳುದೆ ಮೇಡಮ್ನೊಟ್ಟಿಗೆ, ಅವನು ಬರೀ ಇದನ್ನೇ ತಿನ್ನುದ, ಗಂಜಿಯನ್ನು ಕೊಡುದಿಲ್ವಾ ಅಂತ. ಹೋಗುವಾಗ್ಲೇ ಅಜ್ಜಿಯ ಮನೆಗೆ ಹೋಗಿಯೇ ಹೋಗುವ, ಇನ್ನು ಹಾಸ್ಟೆಲಿಗೆಲ್ಲ ಹೋಗಿ ಬರುವಾಗ ಲೇಟ್ ಆದ್ರೆ ಅಜ್ಜಿಯಲ್ಲಿಗೆ ಹೋಗ್ಲಿಕ್ಕೆ ಆಗದಿದ್ರೆ ಅಂತ ಹೇಳ್ಕೊಂಡು ಹೋಗುವಾಗ್ಲೇ ಅಜ್ಜಿ ಮನೆಗೆ ಹೋದೆ. ಹೋಗುವಾಗ್ಲೇ ಬಾಗಿಲಿಗೆ ಬೀಗ ಹಾಕಿಕೊಂಡು ಕಂಡಿತು. ಮತ್ತೆ ಅಂಗಳೆಲ್ಲ ನೋಡುವಾಗ ಕಸ ಎಲ್ಲ ತುಂಬಿಕೊಂಡು ಮನೆಯಲ್ಲಿ ಯಾರು ಇಲ್ಲದಾಗೆ ಕಂಡಿತು. ನಂಗೆ ಡೌಟ್ ಬಂತು, ಅವತ್ತು ನಾವು ಸೋಲಾರ್ ಹಾಕ್ಲಿಕ್ಕೆ ಬರುವಾಗ್ಲೇ ಕಾಲು ನೋವು ಅಂತ ಹೇಳ್ಕೊಂಡಿದ್ರು, ಇನ್ನು ಜೋರಾಗಿದೆ ಏನೋ ಅಂತ ಹೇಳಿಕೊಂಡು ಸುತ್ತಮುತ್ತ ಎಲ್ಲ ಕರ್ದೆ, ಇಲ್ಲ ಮನೆಯಲ್ಲಿ ಜನ ಇಲ್ಲದಾಗೆ ಕಂಡಿತು. ಇನ್ನು ಎಂತ ಮಾಡುದು ಅಂತೇಳಿ ಯಾರ ಹತ್ರ ಆಚೆ ಈಚೆ ನೆರೆಕರೆ ಮನೆಯವರೊಟ್ಟ ಕೇಳುವ ಅಂತ ಹೇಳಿಕೊಂಡು ನೆರೆಕರೆ ಮನೆಯವರೊಟ್ಟಿಗೆ ಕೇಳಿದೆ.
ಅಜ್ಜಿ ದೂರ ಬತ್ತೀರಿ?
ಅಜ್ಜಿ ತಾರನ ಕುಟುಂಬದ ಅಡೆ ಪೋತೆರು.
ಹಾಂ ಹಾಂ
ಮುಟ್ಟ ಹುಷಾರು ಜನ ಇತ್ತನು. ರಡ್ಡು ವಾರ ಇತ್ತೆ ಅಂಡ್ ಮರ್ದು ಮರ ತಿತ್ತದು ಹುಷಾರುಲ್ಲ ಇರುತ್ತೆ.
ಅಂದ ದಾಯ್ತಾ ಏನದಾಯ್ತಾ?
ಅಡ್ಲೆ ಪೋತೆರು. ಅರೆಗ್ ಕೈಕಾರ್ಲ ಬರ್ಪುಜಿ, ಮರಂಪು ಒಂಜಿ ಬರೋಂದಿಜ್ಜಂಡ್.
ಹಾಂ
ಅಂಚ ಮರ್ದು ಪೂರ ತಂದು ಪೋತು ನೂಲು ಪೂರ ಕಟ್ಟದಿತ್ತು, ಒಂಚೂರು ಹುಷಾರುಲ್ಲೇರು. ಅಲ್ಲ ಕಣ್ಣು ತೋಜ್ಜತೆ.
ಕಣ್ಣು ತೋಜ್ಜ?
ಮಲ್ಲ ತೋಜ್ಜಿ, ಅಂದಾಜು ಪೋಪುನ.
ಹಾಂ ಅಂದ ದಿಂಜ ತೋಜ್ಜ?
ಹ್ಮ್ ದಿಂಜ ಪಂಡ ದೂರೊಡ್ದು ಚೂರು ಚೂರು ತೋಜುನು, ಗಿಟ್ಟ ಗಿಟ್ಟ ಬಣ್ಣ ದಾಲ ತೋಜ್ಜಿ, ನಾಯಿನ ಪೂರ ದಂಕುನು ಪೂರ ಬರ್ಪುನನೆ.
ಹಾಂ ಓ ಅಂದ ಅವು ಎಪ್ಪಡ್ತು
ಹ್ಮ್ ಸುಮಾರು ಟೈಮ್ ಉಂಡು.
ಅಂಚನೆ?
ಹ್ಮ್ ಅಂಚನೆ ಕಾರೊಂಜಿ ಬರಂದನೆ ಇತ್ತನತ.
ಹಾಂ ಹಾಂ
ಅಂಚ ನಡಪುವೆರ್ ಗೋಡೆ ಪತ್ತೊಂದು ಅಂಚಿ ಇಂಚಿ ಪೋಪೆರತೆ.
ಕಾರು ನಡ್ಪೇರ್ನೆ ಪೂಜೆ ಹಾಂ
ಇತ್ತೆ ತೊಂದರೆ ಇಜ್ಜಿ, ಕುಟುಂಬದ ಅಡಿಲೆ ತುಂಬೋತೆರತ ಬರ್ಪುಜಿ ಪನ ಇತ್ತೆರ್ ಅಂಡ ಅಟ್ಟೊಟ್ಟುಲೆ ತುಂಬೋಯಿನ.
ಅಂದ ಹಾಂ ಮುಲ್ಪ ಬೊಕ ಏರ್ಲಿಜ್ಜಿರತ.
ಹ್ಞೂ ಅಂದ್ ಮುಲ್ಲ ಇರ್ಲಜ್ಜಿ ರಾತ್ರಿ ಒಂದು ಆತಲ್ಲ ಹೆಚ್ಚು ಕಮ್ಮಿ ಅಂಡ ಮುರಾನಿ ಮುಟ್ಟ ಅಲ್ಲಿ ಇಡೀ ಕೋಟೆಗಲ್ಲ ಮರ್ದು ಬೋತು ಮಾತ್ರೆ ಬ್ರೇನೆ ಕೊರೊಂದಿತ್ತೆ ಬರ್ತದೆ ಇಲ್ಲ ಬರ್ತದೆ ಇಂಚ ಇಂಚ ಪರೋಡು ಇಂಚ ಅಪ್ಪ ಹಾಂ ಇತ್ತೆ ಒಂಚೂರು ಹುಷಾರುಲ್ಲೇರಿ ಬರ್ಬೇರೆ ರಾನ್ ಒಟ್ಟಿಗೆ ಇತ್ತು ನಾವು ಒರ್ತಿ ಆತ ಇಂಚ ಬರ್ಪುನತ ಇಂಚ
ಹಾಂ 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 ಇದು ಹುಷಾರಾಗ್ತೀರಾ? ಏಡೆಗೆ ನನ್ನ ಬರುವೇರ ಇಲ್ಲಡೆಗೆ ಆತ? ಹಾಂ ಹಾಂ ಅವೇ ಅವೇ. ಹಾಂ ಇತ್ತೆ ರಡ್ಡು ವಾರ ಉಂಡಾ?
ರಡ್ಡು ವಾರ ಉಂಡು.
ಹಾಂ. ನನಗೆ ಈ ಮನೆಯನ್ನು ನೋಡುವಾಗ ಅಜ್ಜಿ ಪಾಪ ಅವತ್ತು ಹೇಳಿದ ಮಾತುಗಳು ನೆನಪಾಗ್ತದೆ. ನಾನು ಸತ್ರು ಕೂಡ ಮಗ ಈ ಮನೆಯನ್ನು ಬಿಟ್ಟು ಹೋಗುದಿಲ್ಲ, ಬೇರೆಯವರ ಮನೆಗೆ ಹೋದ್ರೂ ನಂಗೆ ಸರಿಯಾಗ್ಲಿಕ್ಕಿಲ್ಲ ಅಂತ ಹೇಳಿದ್ರು. ಆದ್ರೆ ಯಾರ್ಯಾರ ಹಣೆ ಬರದಲ್ಲಿ ಏನೇನು ಬರೆದಿದೆ ಯಾರಿಗೂ ಗೊತ್ತು ಅಲ್ಲ. ಇನ್ನು ಅಜ್ಜಿ ಈ ಮನೆಗೆ ಬರುವುದು ಡೌಟ್ ಅಂತ ಕಾಣ್ತದೆ, ಯಾಕೆಂತಂದ್ರೆ ಸರಿಯಾಗಿ ನಡೀಲಿಕ್ಕೆ ಕೂಡ ಆಗುದಿಲ್ಲಂತೆ, ಮತ್ತೆ ಕಣ್ಣು ಕೂಡ ಕಾಣುದಿಲ್ಲಂತೆ. ನಾವು ಈ ಮನೆಗೆ ಎರಡು ವರ್ಷದಿಂದ ಬರ್ತಿದ್ದೇವೆ, ಆದ ಕಾರಣ ಅಜ್ಜಿ ಬಂದ್ರೆ ಒಂದು ಸಲ ನೋಡಿಕೊಂಡು ಮಾತಾಡ್ಸ್ಕೊಂಡು ಹೋಗ್ಬೇಕು ಅಂತ ಆಸೆ ಖಂಡಿತ ಉಂಟು. ಅಜ್ಜಿ ಸಿಗ್ಲಿಲ್ಲ ಅಂತೇಳಿ ಬೇಸರದಲ್ಲಿ ಹಾಗೆ ಸೀದಾ ಬಂದೆ. ಅಲ್ಲೊಂದು ಅಂಗಡಿ ಉಂಟು, ಅವ್ರ ಜೊತೆ ಆದ್ರೂ ಮಾತಾಡ್ಸ್ಕೊಂಡು ಹೋಗುವ ಅಂತ ಹೇಳಿಕೊಂಡು ಅಲ್ಲಿ ಬಂದು ನೋಡಿದ್ರೆ ಅವರು ತೊಂಡೆಕಾಯಿ ಬಳ್ಳಿ ನೆಟ್ಟಿದ್ದಾರೆ ಮಾರ್ರೆ. ನಂಗೆ ಅಂತೂ ಭಾರಿ ಖುಷಿ ಆಯ್ತು. ನಾನು ಡೈಲಾಗ್ ಹೊಡೆದೇ ಬಿಟ್ಟೆ, ಅಣ್ಣ ಇದು ನಿಮ್ಮದೇನಾ ಅಥವಾ ಬೇರೆಯವರದಂತ. ನಮ್ಮ ಈ ಹೆಂಗಸರ ಬುದ್ಧಿ ಅಂತ ಗೊತ್ತುಂಟಲ್ಲ, ಅವ್ರದ್ದೆಂತ ಗೊತ್ತಿರ್ತದೆ, ಆದ್ರೂ ಕೂಡ ಒಂದು ಡೈಲಾಗ್ ಹೊಡೆಯುದು, ಕೊಟ್ರೆ ಕೊಡ್ಲಿ ಅಂತ ಹೇಳಿಕೊಂಡು. ನಾನು ಆ ಥರ ಅಲ್ಲ, ಸುಮ್ಮನೆ ಮಾಮೂಲಿಯಾಗಿ ಕೇಳಿದಷ್ಟೇ. ಆಗ ಅವರು ಕೊಯ್ಲಿಕ್ಕೆ ಸ್ಟಾರ್ಟೇ ಮಾಡಿದ್ರು, ಕೊಡ್ತೇನಕ್ಕ ಸ್ವಲ್ಪ ನಿಲ್ಲಿ ಅಂತ ಹೇಳಿಕೊಂಡು. ನನ್ನ ಒಳ ಮನಸ್ಸು ಅವರಿಗೆ ಅರ್ಥ ಆಯ್ತೋ ಏನೋ ಗೊತ್ತಿಲ್ಲ, ನಾನು ಬೇಡ ಬೇಡ ಅಂತ ಹೇಳಿದ್ರೆ ಆದ್ರೂ ಕೊಟ್ಟರು. ಬೆಚ್ಚ ಬೆಚ್ಚ ತೊಂಡೆಕಾಯಿ ಎಲ್ಲ ಇಷ್ಟು ಫ್ರೆಶ್ ಆಗಿ ಎಲ್ಲಿ ಸಿಗ್ತದೆ ಅಂತೇಳಿ ಭಾರಿ ಖುಷಿಯಲ್ಲಿ ತೆಕ್ಕೊಂಡೆ. ತೆಕ್ಕೊಂಡು ತೊಟ್ಟೆಯಲ್ಲಿ ತುಂಬಿಸ್ಕೊಂಡು ನನ್ನ ಹಳೆಯ ಐರಾವತವನ್ನು ಸ್ಟಾರ್ಟ್ ಮಾಡಿ ಸೋಯಿಂಕ್ ಅಂತೇಳಿ ನೂರ ಮೂವತ್ತರಲ್ಲಿ ಹಾಸ್ಟೆಲ್ ಕಡೆಗೆ ಹೊರಟೆ. ಹಾಸ್ಟೆಲ್ಗೆ ಹೋಗುವಾಗ ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ. ಎಷ್ಟೊಂದು ಸುಂದರವಾದ ಏಜ್ ಎಲ್ಲ, ಯಾವ ಟೆನ್ಷನ್ ಕೂಡ ಇಲ್ಲ, ಒಟ್ಟಾರೆ ಆಟ ಆಡ್ಬೇಕಷ್ಟೇ. ನಾವು ಇವರಾಗಿ ಇರುವಾಗ ಕಲರ್ ಕಲರ್, what colour, ಹುಲಿಕರು, ಲಗೋರಿ ಈ ತರ ಆಟ ಆಡ್ತಿದ್ದೆವು. ಆಟಕ್ಕಿಂತಲೂ ಜಾಸ್ತಿ ಸಿಕ್ಕಿ ಸಿಕ್ಕಿದ ಮರವನ್ನು ಹತ್ತುತ್ತಿದ್ದರೆ ಜಾಸ್ತಿ, ಒಂದು ಮರವನ್ನು ಕೂಡ ಬಾಕಿ ಬಿಡ್ತಿರ್ಲಿಲ್ಲ. ಚಿಂತು ನೋಡಿ ನನ್ನನ್ನು ನೋಡಿದ ಕೂಡಲೇ ಸೈಡ್ ಸೈಡ್ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ಚಿಂತುನ ಮೂತಿ ನೋಡಿ ಹೇಗೆ ಆಗಿದೆ ಅಂತ ಹೇಳಿಕೊಂಡು ನಂಗೆ ಇವನನ್ನು ನೋಡುವಾಗ ಒಂದು ನೆನಪಾಯ್ತು. ನಾವೆಲ್ಲ ಚಿಕ್ಕದಿರುವಾಗ ಆಟ ಆಡಿ ಏನಾದ್ರೂ ಮಣ್ಣು ಮೆತ್ತಿಕೊಂಡು ಬಂದ್ರೆ ನಮ್ಮ ಅಮ್ಮ ಎಲ್ಲ ಹೇಳ್ತಿದ್ರು, ಏ ಒಡ್ಡನಾಗಿದ್ಯಾ ಕಂಡ್ರ ಕುಟ್ಟಿ ಅಂತ ಹೇಳಿಕೊಂಡು. ಅದೇ ನನಗೆ ನೆನಪಾಯ್ತು ಮಾರ್ರೆ, ಆದ್ರೆ ನಾನು ಹೇಳಲಿಕ್ಕೆ ಹೋಗ್ಲಿಲ್ಲ. ಹೇಗಿದ್ದಲ್ಲ ನನ್ನ ಮಗ, ಸೇ ಸುರ ಸುಂದರಾಂಗ ಹೃತಿಕ್ ರೋಷನ್ ಆಗಿದ್ದ, ಈಗ ನೋಡಿ ಓತಿಕೆತನಾಗಿ ಆಗಿದ್ದಾನೆ. ಚಿಂತುಗೆ ನನ್ನನ್ನು ನೋಡಿದ ಕೂಡಲೇ ಭಾರಿ ಖುಷಿ ಆಯ್ತು. ಖುಷಿ ಆಗದಿರ್ತದ, ಕೈಯಲ್ಲಿ ಬೇರೆ ತಿಂಡಿದು ಕಟ್ಟುಂಟಲ್ಲ. ಬಾ ಒಳಗೆ ನಿಂಗೆ ಹಾಸ್ಟೆಲ್ ಅನ್ನೆಲ್ಲ ತೋರಿಸ್ತೇನೆ ಅಂತೇಳಿ ಒಳಗೆ ಕರೆದುಕೊಂಡು ಹೋದ. ಇದು ಸ್ಟಡಿ ರೂಮ್ ಅಂತೆ, ಸಂಜೆ ಒಂದು ಓದ್ಲಿಕ್ಕೆ ಕೂತ್ರೆ ರಾತ್ರಿ ಹನ್ನೊಂದು ಗಂಟೆವರೆಗೂ ಓದ್ಲಿಕ್ಕೆ ಕೂರ್ಬೇಕು ಅಂತ ಹೇಳಿದ. ನಾನು ಹೇಳಿದೆ ಓದ್ಲಿಕ್ಕೆ ಕೂರು, ಏನಾಗ್ಲಿಕ್ಕಿಲ್ಲ, ನೀನೀಗ ಟೆಂತ್, ಇದೊಂದು ವರ್ಷ ಕಷ್ಟಪಡು ಅಂತ ಹೇಳಿದೆ. ಅದಾದ ನಂತರ ಚಿಂತುನ ರೂಮನ್ನು ತೋರಿಸ್ಲಿಕ್ಕೆ ಕರ್ಕೊಂಡು ಹೋದ. ಈ ರೂಮಲ್ಲಿ ನೋಡಿ ಐದು ಕಾಟ ಹಾಕಿದ್ದಾರೆ. ಇವರು ಟೆಂತ್ ಮಕ್ಕಳಾದ ಕಾರಣ ಐದೈದು ಜನರನ್ನು ಬಿಟ್ಟಿದ್ದಾರೆ ಇರಬೇಕು, ಚಿಕ್ಕ ಮಕ್ಕಳನ್ನು ನಾಲ್ಕು ನಾಲ್ಕು ಜನರು ಅಂತ ಕಾಣ್ತದೆ. ಇದು ನೋಡಿ ಚಿಂತು ಮಲಗುದು. ಇವನುಂಟಲ್ಲ ಮನೆಯಲ್ಲಿ ಬೆಡ್ ಇಲ್ಲದೆ ಮಲಗುದೇ ಇಲ್ಲ ಅಂತ, ಕೆಳಗೆ ಮಲಗು ಮಾರೆ ಸೆಕೆಗೆ ಕಜ್ಜಿ ಬರ್ತದೆ ಅಂತ ಹೇಳಿದ್ರೆ ನನಗಾಗುದಿಲ್ಲ, ಒತ್ತುತ್ತದೆ ಅಂತ ಹೇಳುದು. ಇಲ್ಲಿ ನೋಡಿ ಗೊತ್ತಾಗ್ಬೇಕು, ಕಷ್ಟ ಗೊತ್ತಾಗ್ಬೇಕು, ಕಷ್ಟ ಗೊತ್ತಿಲ್ಲ ಅಂತ ಹೇಳಿದ್ರೆ ಆಗುದಿಲ್ಲ ಮಕ್ಕಳಿಗೀಗ. ಇವನು ನೋಡಿ ಚಿಂತನ ಫ್ರೆಂಡ್ ವಿವೇಕ್ ಅಂತ ಹಾಯ್ ಮಾಡಿಕೊಂಡು ಬಾತ್ರೂಮಿಗೆ ಓಡ್ತಾ ಇದ್ದಾನೆ ಪಾಪ. ಎಷ್ಟು ಅರ್ಜೆಂಟ್ ಉಂಟ ಯಾರಿಗೆ ಗೊತ್ತು. ನಾನು ನಿಲ್ಲು ಅಂತ ಹೇಳಿದ್ರೆ ಅವನೆಲ್ಲಿ ನಿಲ್ತಾನೆ ಪಾಪ. ಹಾಗೆ ಭಜನೆ ಹಾಲನ್ನು ತೋರಿಸ್ಲಿಕ್ಕೆ ಕರ್ಕೊಂಡು ಹೋದ. ರಾತ್ರಿ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ತನಕ ಭಜನೆ ಉಂಟಂತೆ. ಭಜನೆ ಎಲ್ಲ ಆದ ನಂತರ ಊಟ.
ಊಟದ ಹಾಲ್ ಮತ್ತು ಭಜನೆ ಹಾಲ್ ಬೇರೆ ಬೇರೆ ಇಲ್ಲ, ಎಲ್ಲ ಒಟ್ಟಿಗೆನೆ. ಭಜನೆ ಹಾಲಿನ ಪಕ್ಕದಲ್ಲಿ ಅಡಿಗೆ ರೂಮ್ ಕೂಡ ಉಂಟು. ಇಲ್ಲಿ ಹೆಚ್ ಎಂ ಮತ್ತು ಹೆಚ್ ಎಮ್ನ ಹೆಂಡತಿ ಇಲ್ಲಿ ಇರುವ ಕಾರಣ ಮಕ್ಕಳನ್ನು ಹಾಸ್ಟೆಲ್ಗೆ ಬಿಡ್ಲಿಕ್ಕೆ ಯಾವುದೇ ಭಯ ಇಲ್ಲ. ಹೆಚ್ ಎಮ್ನ ಹೆಂಡತಿ ಕೂಡ ಪಿ ಟಿ ಮೇಡಮ್ ಈ ಶಾಲೆಯಲ್ಲಿ, ಆದ ಕಾರಣ ಹಾಸ್ಟೆಲಲ್ಲಿ ಬಿಡ್ಲಿಕ್ಕೆ ಯಾವುದೇ ಭಯ ಇಲ್ಲ. ಹಾಸ್ಟೆಲನ್ನೆಲ್ಲ ನೋಡಿದೆ, ಹಾಸ್ಟೆಲ್ದು ಫೀಸ್ ಎಲ್ಲ ಕಟ್ಟಲಿಕ್ಕಿತ್ತು, ಫೀಸ್ ಎಲ್ಲ ಕಟ್ಟಿ ಮನೆ ಕಡೆ ಹೊರಟೆ. ಈ ವಿಡಿಯೋದಲ್ಲಿ ಒಂದು ಬೇಸರ ಅದು ಏನು ಅಂತ ಹೇಳಿದ್ರೆ, ಅಜ್ಜಿ ಒಂದು ನೋಡ್ಲಿಕ್ಕೆ ಸಿಗ್ಲಿಲ್ಲ ಅಲ್ಲ ಅಂತ ಹೇಳುವಂತ ಒಂದು ಬೇಸರ ಆಯ್ತು. ಅದು ಬಿಟ್ಟರೆ ಬೇರೆ ಏನಿಲ್ಲ. ಈ ವಿಡಿಯೋ ನಿಮಗೂ ಇಷ್ಟವಾಗಿರ್ಬೋದು ಅಂತ ಅನ್ಕೊಂಡಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.